gruhalakshmi ಯೋಜನೆಯ 5ನೇ ಕಂತಿನ ಹಣ ಮಹಿಳೆಯರ ಖಾತೆಗೆ ಬರೋದಕ್ಕೆ ಶುರುವಾಗಿದೆ ಸ್ನೇಹಿತರೆ. ಹೌದು ಸ್ನೇಹಿತರೆ, gruhalakshmi ಯೋಜನೆಯ 5ನೇ ಕಂತಿನ ಹಣ, 4ನೇ ಕಂತಿನ ಹಣ ಅಲ್ಲ, 5ನೇ ಕಂತಿನ ಹಣ ಮಹಿಳೆಯರ ಖಾತೆಗೆ ಬರೋದಕ್ಕೆ ಶುರುವಾಗಿದೆ. ಸರ್ಕಾರ 5ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದೆ ಅಂತಾನೆ ಹೇಳ್ಬೋದು. ಯಾರು ಕೂಡ ಅನ್ಕೊಂಡಿರಲಿಲ್ಲ, ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಬೇಗ 5ನೇ ಕಂತಿನ ಹಣವನ್ನು ರಿಲೀಸ್ ಮಾಡ್ತಾರೆ ಅಂತ. ಆದ್ರೆ ಇಲ್ಲಿ ಒಂದು ಶಾಕಿಂಗ್ ಅಲ್ಲಿ ಯಾರಿಗೂ ಒಂದು ಮಾಹಿತಿಯನ್ನು ಕೊಡದೇನು ಕೂಡ ಇಲ್ಲಿ 5ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದರೆ ವಿತ್ ಪ್ರೂಫ್ ಸಮೇತವಾಗಿ ನಿಮ್ಗೆ ತೋರಿಸ್ತೀನಿ. ಮತ್ತೆ ಯಾರಿಗೆಲ್ಲ 5ನೇ ಕಂತಿನ ಹಣ ಬಂದಿದೆ ಅವರೆಲ್ಲ ಕಾಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಸೊ ಇದ್ರ ಬಗ್ಗೆ ಪೂರ್ತಿಯಾಗಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ಗೆ ಹೊಸವರು ಬಂದಿದ್ದೀರಾ ಅಥವಾ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ, ಉಚಿತವಾಗಿರುತ್ತೆ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ಸ್ನೇಹಿತರೆ, ಸರ್ಕಾರ gruhalakshmi ಯೋಜನೆಯಲ್ಲಿ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನೇ ಕೊಟ್ಟಿದೆ ಅಂತಾನೆ ಹೇಳ್ಬೋದು ಮಹಿಳೆಯರಿಗೆ. ಯಾಕೆ ಅಂತಂದ್ರೆ ಇಲ್ಲಿ 4ನೇ ಕಂತಿನ ಹಣ ಏನಿದೆ ಇದು ಜನವರಿ 1ನೇ ತಾರೀಕಿನಿಂದ ಬರೋದಕ್ಕೆ ಶುರುವಾಯಿತು ಎಲ್ಲರ ಒಂದು ಅಕೌಂಟ್ಗೆ. ಇನ್ನೂ ಕೂಡ 4ನೇ ಕಂತಿನ ಹಣ ಯಾರಿಗೂ ಕೂಡ ಸರಿಯಾಗಿ ಬಂದಿಲ್ಲ. ಸೊ ಆಲ್ರೆಡಿ ಈಗ 5ನೇ ಕಂತಿನ ಹಣವನ್ನು ಕೂಡ ಬಿಡುಗಡೆ ಮಾಡಿರುವಂತದ್ದು. 4ನೇ ಕಂತಿನ ಹಣ ಬಿಡುಗಡೆ ಮಾಡಿ ಇನ್ನು ಕೇವಲ 2 ವಾರ ಆಗಿರೋದು ಅಷ್ಟೇ. ಸೊ ಓಕೆನಾ, 2 ವಾರದಲ್ಲಿ 4ನೇ ಕಂತಿನ ಹಣ ಬಿಡುಗಡೆ ಮಾಡಿ ಅದಾದ ನಂತರ ಇವಾಗ ಅಂದ್ರೆ ಇವತ್ತಿನಿಂದ ಅಂದ್ರೆ ಜನವರಿ 11ನೇ ತಾರೀಕಿನಿಂದ ಇವತ್ತಿನಿಂದ 5ನೇ ಕಂತಿನ ಹಣವನ್ನು ಕೂಡ ಇಲ್ಲಿ ಬಿಡುಗಡೆ ಮಾಡಿರುವಂತದ್ದು ಸ್ನೇಹಿತರೆ. ವಿತ್ ಪ್ರೂಫ್ ಸಮೇತವಾಗಿ ನಿಮ್ಗೆ ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ಇದು ಬ್ಯಾಂಕ್ ಸ್ಟೇಟ್ಮೆಂಟು ಮತ್ತೆ ಇದು ಮೆಸೇಜ್ ಬಂದಿರುವಂತದ್ದು. ಸೊ ಓಕೆನಾ, ಎರಡೂ ಕೂಡ ನಿಮ್ಗೆ ಪ್ರೂಫ್ ಸಮೇತವಾಗಿ ತೋರಿಸ್ತೀನಿ. ನಾನು ಕೂಡ ಚೆಕ್ ಮಾಡಿ ನಿಮ್ಗೆ ಹೇಳ್ತಾ ಇರೋದು. ಸೊ ಆದ್ರಿಂದ ಇಲ್ಲಿ 5ನೇ ಕಂತಿನ ಹಣ ಏನಿದೆ, ಈ ಒಂದು 5ನೇ ಕಂತಿನ ಹಣ ಮಹಿಳೆಯರ ಖಾತೆಗೆ ಅಂದ್ರೆ gruhalakshmi ಯೋಜನೆಯಲ್ಲಿ ಅರ್ಜಿ ಸಲ್ಲಿಸಿರುವಂತವ್ರಿಗೆ 5ನೇ ಕಂತಿನ ಹಣ ಬರೋದಕ್ಕೆ ಶುರುವಾಗಿದೆ. ಮಹಿಳೆಯರ ಒಂದು ಖಾತೆಗೆ ಇವತ್ತು ಕ್ರೆಡಿಟ್ ಆಗ್ತಾ ಇದೆ. ಇವತ್ತು ಮಧ್ಯಾಹ್ನದಿಂದ ಕ್ರೆಡಿಟ್ ಆಗ್ತಾ ಇರುವಂತದ್ದು, ಅಂದ್ರೆ ಅವರ ಒಂದು ಖಾತೆಗಳಿಗೆ, ಒಂದು ಬ್ಯಾಂಕ್ ಅಕೌಂಟ್ಗಳಿಗೆ ಬರ್ತಾ ಇರುವಂತದ್ದು. ಇದೆಲ್ಲ ಒಂದು ಶಾಕಿಂಗ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಷ್ಟು ಬೇಗ ಈ ಒಂದು 5ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾರೆ ಅಂತ ಯಾರು ಕೂಡ ಅನ್ಕೊಂಡಿರ್ಲಿಲ್ಲ. ಹೌದು, 5ನೇ ಕಂತಿನ ಹಣ ಈ ತಿಂಗಳೇ ಬರ್ಬೇಕಿತ್ತು, ಆದ್ರೆ 4ನೇ ಕಂತಿನ ಹಣ ಕೂಡ ಇನ್ನು ಯಾರಿಗೂ ಸರಿಯಾಗಿ ಬಂದಿಲ್ಲ. ಓಕೆನಾ? ಸೊ ನಂತರ ಇಲ್ಲಿ 5ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾರೆ ಅಂತ ಇಷ್ಟು ಬೇಗ ಅಂತ ಯಾರು ಕೂಡ ಅನ್ಕೊಂಡಿರಲಿಲ್ಲ, ನಾವು ಕೂಡ ಅನ್ಕೊಂಡಿರಲಿಲ್ಲ. ಆದ್ರೆ 5ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ರೆ ಒಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು, ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಮಹಿಳೆಯರಿಗೆ. ಯಾರಿಗೆ 5ನೇ ಕಂತಿನ ಹಣ ಜಮೆ ಆಗಿರುತ್ತೆ, ಸೊ ಓಕೆನಾ, ಯಾರಿಗೆಲ್ಲ ಬಂದಿರುತ್ತೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಫೋನ್ ಪೇ ಅಲ್ಲಿ ಚೆಕ್ ಮಾಡ್ಕೊಳ್ಳಿ ಅಥವಾ ಗೂಗಲ್ ಪೇ, Paytm ಅಥವಾ ಸೊ ನಿಮ್ಮ ಮೊಬೈಲ್ಗೆ ಮೆಸೇಜ್ ಕೂಡ ಬಂದಿರುತ್ತೆ. ಒಂದೊಂದು ಟೈಮು ಸರ್ವರ್ ಬಿಸಿ ಇರೋದ್ರಿಂದ, ಅಂದ್ರೆ ಬ್ಯಾಂಕಿನ ಸರ್ವರ್ ಪ್ರಾಬ್ಲಮ್ ಇರೋದ್ರಿಂದ ಕೆಲವೊಂದು ಟೈಮು SMS ಬರೋದಿಲ್ಲ, ಅಮೌಂಟ್ ಬಂದಿರುವಂತದ್ದು. ಒಂದ್ಸಾರಿ ನಿಮ್ಮ ಬ್ಯಾಲೆನ್ಸ್ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿದ ನಂತರ ಕಾಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇನ್ನು 4ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಏನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ನಿಮ್ಗೂ ಕೂಡ 4ನೇ ಕಂತಿನ ಹಣ ಬರುತ್ತೆ. ಈಗಷ್ಟೇ ತಾನೇ 5ನೇ ಕಂತಿನ ಹಣವನ್ನು ಕೂಡ ಬಿಡುಗಡೆ ಮಾಡಿದ್ರೆ ಅದರ ಜೊತೆಗೂ ನಿಮ್ಗೆ ಎರಡು ಕಂತಿನ ಅಂದ್ರೆ 5ನೇ ಕಂತಿನ ಹಣ, 4ನೇ ಕಂತಿನ ಹಣ ಒಟ್ಟಿಗೆ ಸೇರಿ ಬರ್ಬೋದು. 4ನೇ ಕಂತಿನ ಹಣ ಬರದೇ ಇದ್ದವರು ತಲೆ ಕೆಡಿಸ್ಕೋಬೇಡಿ, ನಿಮ್ಗೂ ಕೂಡ ಬರುತ್ತೆ. ಸೊ ಇನ್ನ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಕೂಡ ಬರುತ್ತೆ. ಬಟ್ ಇವತ್ತು ಸುಮಾರು ಜನರಿಗೆ ಬಂದ್ರೆ ಎಲ್ಲಾ ಜಿಲ್ಲೆಯರಿಗೂ ಕೂಡ ಬಂದಿದೆ. ಇಲ್ಲಿ ಈ ಇಂಥ ಜಿಲ್ಲೆಯವ್ರಿಗೆ ಈ ದಿನ ಅಂತ ಏನಿಲ್ಲ, ಎಲ್ಲಾ ಜಿಲ್ಲೆಯರಿಗೂ ಕೂಡ ಬಂದಿದೆ. ಸೊ ನೀವು ಯಾವ ಜಿಲ್ಲೆ ಮತ್ತೆ ಯಾವಾಗ ಬಂತು ಅದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಓಕೆನಾ? ಓಕೆ ಸ್ನೇಹಿತರೆ, ಇದೇ ರೀತಿಯ ಮಾಹಿತಿಗಳನ್ನು ಬೇಗ ಪಡೆಯುವುದಕ್ಕೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಅಂತ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.